ಹಲೋ ಫ್ರೆಂಡ್ಸ್, ಹಾಯ್, ನಮಸ್ಕಾರ, ಅಸ್ಸಲಾಮ್ ಅಲೈಕಮ್. Welcome back to my YouTube channel. ಬನ್ನಿ ಫ್ರೆಂಡ್ಸ್, ಇವತ್ತಿನ ವ್ಲಾಗ್ ಸ್ಟಾರ್ಟ್ ಮಾಡೋಣ. ನೋಡ್ರಿ, ನಾವು ಒಂದು ಕಡೆ ಹೋಗ್ತಾ ಇದ್ದೀವಿ ಹೊರಗಡೆ. ಎಲ್ಲಿ ಅಂದರೆ fish ಮಾರ್ಕೆಟ್ ಹೋಗ್ತಾ ಇದ್ವಿ. ಹೋಗ್ತಾ ಹೋಗ್ತಾ ನೋಡ್ರಿ, ನಮ್ಮ ಗಾಡಿನೇ ಪಂಚರ್ ಆಗಿಬಿಟ್ಟಿದೆ. ಪಂಚರ್ ಹಾಕಿಸ್ಕೋಬೇಕಂತ ಹೇಳಿ ಪಂಚರ್ ಶಾಪಿಗೆ ಬಂದಿದ್ದೀವಿ ನೋಡ್ರಿ. ಇಲ್ಲಿ ನಮ್ಮ ಹಸ್ಬೆಂಡ್ ಕುತ್ಕೊಂಡಿದ್ದಾರೆ ನೋಡ್ರಿ. ಅಲ್ಲಿ ನಮ್ಮ ಗಾಡಿ ಕೆಲಸ ಸ್ಟಾರ್ಟ್ ಆಗಿದೆ ನೋಡ್ರಿ. ಏನಾಗಿದೆ ಏನೋ ಅಂತ ಹೇಳಿ ಇವಾಗ ಟೆಸ್ಟ್ ಚೆಕ್ ಮಾಡ್ತಾ ಇದ್ದಾರೆ ಫ್ರೆಂಡ್ಸ್. क्या था? किला कहाँ छुपा था वो?
टायर में।
हाँ, ಎಲ್ಲಿ
टायर में सेंटर में था।
हाँ।
सब सुबह क्या ये सबको भी दो तीन दिन के ऊपर हुआ आज पंक्चर हुआ।
ಹ್ಮ್ ಶೇಂಗಾ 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 ಯಾರಿಗೆಲ್ಲ ಶೇಂಗಾ ಬೇಕು ನೋಡ್ರಿ. ನೋಡಿ, ಇವಾಗ ನಮ್ಮ ಗಾಡಿ ಅಂತೂ ರೆಡಿ ಆಯಿತು. ದುಡ್ಡು ಕೊಡ್ತಾ ಇದ್ದಾರೆ ನೋಡ್ರಿ. ಐವತ್ತು ರೂಪಾಯಿ ತೊಗೊಂಡ್ರು ಅವರು ಅಷ್ಟೇ. ಇವಾಗ ನೋಡ್ರಿ, ಹೋಗ್ತಾ ಇದ್ದೀವಿ. ನೋಡ್ರಿ ಫ್ರೆಂಡ್ಸ್, ಬ್ರಿಡ್ಜ್ ಮೇಲಿಂದ ಹೋಗ್ತಾ ಇದ್ದೀವಿ. ಇದು ಪಿ ಡಬ್ಲ್ಯೂ ಕ್ಯಾಂಪ್ ಅಂತ ಬರುತ್ತೆ, ರಾಯಚೂರು ರೂಟ್. ಅಂದರೆ ಸಿಂಧನೂರಲ್ಲಿ ರಾಯಚೂರು ರೂಟ್ ನೋಡ್ರಿ, ಪಿ ಡಬ್ಲ್ಯೂ ಕ್ಯಾಂಪ್. ಅಯ್ಯಪ್ಪ, ಬಸ್ ಬಂತು. ಬಸ್ ಅಲ್ಲ, ಲಾರಿ. ಇಲ್ಲೆಲ್ಲ ಒಳ್ಳೆ ಒಳ್ಳೆ ದರ್ಗಾ ಇದೆ ಫ್ರೆಂಡ್ಸ್, ಚೆನ್ನಾಗಿದೆ ಪ್ಲೇಸ್.
उसमें आधे आधे जाता हूँ।
हाँ।
भाई, कितने की चाहिए? देखो।
देखो।
ನೋಡ್ರಿ, ಮೀನ ಮಾರಕ್ಕೆ ಬಂದಿದೆ. ಇದು
ಅಡಿ ಕೆ ಜಿ.
ನೋಡ್ರಿ ಫ್ರೆಂಡ್ಸ್, fish ಎಷ್ಟು ದೊಡ್ಡ ದೊಡ್ಡದಾಗಿದ್ದಾವೆ. ಇನ್ನು ಅಲ್ಲಿ ಮುಂದೆ ಇಟ್ಟಿದ್ದಾರಲ್ಲ ಫ್ರೆಂಡ್ಸ್, ಅದು ಜಲೇಬಿ ಮೀನಾ. ಅವು ತೊಗೋಬೇಕಂತ ಅಂದ್ಕೊಂಡಿದ್ವಿ ನಾವು. ಜಲೇಬಿ ಮೀನನ್ನೇ ತೊಗೋಬೇಕಂತ ಹೋಗಿವಿ, ಅದು ಖಾಲಿ ಆಗ್ಬಿಟ್ಟಿದೆ. ಅಂದರೆ ಅದು ಹೋಟ್ಲದವ್ರಿಗೆ ಆರ್ಡ್ರ್ ಕೊಟ್ಬಿಟ್ಟಿದ್ದಾರಂತೆ ಹೋಟ್ಲದವರು, ಅದಕ್ಕೆ ಅವರು ಕೊಡ್ತಾ ಇದ್ದಾರೆ ಅವೆಲ್ಲ ಕ್ಲೀನ್ ಮಾಡಿ. ಅದಕ್ಕೆ ಬೇರೆ ಫಂಗಸ್ ಅಂತ ಹೇಳಿ ಮೀನು ಬರುತ್ತೆ ಫ್ರೆಂಡ್ಸ್, ಅದಕ್ಕೋಸ್ಕರ ಅದು ತೊಗೊತಾ ಇದ್ವಿ ನಾವು. ಇವಾಗ ಇದೇ ತೊಗೊತಾ ಇದ್ದೀವಿ ನೋಡಿರಿ, ಕಟಿಂಗ್ ಮಾಡ್ತಾ ಇದ್ದಾರೆ. ತುಂಬಾ ಫ್ರೆಶ್ ಆಗಿರೋ ಮೀನು ಸಿಗುತ್ತೆ ಮತ್ತು ಡೈಲಿನೂ ಸಿಗುತ್ತೆ ನೋಡಿರಿ ಇಲ್ಲಿ.
ये नदी ये नदी का है।
ನೋಡ್ತಾ ಇದ್ದೀನಿ, ಅದು ಮಾಡು ಸ್ವಲ್ಪ ಬಿಡು ತೆಗಿ. ಹಾಂ, ಅನಿಲು, ನಮ್ದು ಯೂಟ್ಯೂಬ್ ಚಾನಲ್ ಐತೆ, ಅದ್ರಾಗ ಬರ್ತೀಯಾ ನೀನು? ಯೂಟ್ಯೂಬ್ ಚಾನಲ್ ಹಾಕಿ ನಾ ಹಾಕ್ತೀನಿ ನಾನು.
ಹಂಗ ಜಲ್ದಿ ಮಾಡ್ತಾರೆ ಸಿಕ್ ಪಡ ಪಡ.
ತಗೊಂಡಾಯಿತು. ಚಿಕ್ಕ ಚಿಕ್ಕ ಹುಡುಗರೆಲ್ಲ ಕುತ್ಕೊಂಡಿದ್ದಾರೆ ಅಂಕಲ್. ಹಾಂ, ಹೋಗ ಪ್ರಸಾದ ಚಲೋ. ಮನೆಯಿಂದ ಖಾಲಿ ಇದು ಬ್ಯಾಗ್ ತೊಗೊಂಡು ಬಂದಿದ್ದೆ, ಇದ್ರಿಗೆ ಹಾಕ್ತಾ ಇದ್ದೀನಿ ನೋಡಿ. ಹಾಂ, ಚಲೋ. मार लेंगे। पूरा ऑरेंज कलर है ना ये? पूरा ऑरेंज कलर है। क्या झाड़ा देखो, हम घर के अंदर अच्छे नहीं। वाह। ಇವಾಗ ಮನೆಗೆ ಬಂದ್ವಿ ನೋಡ್ರಿ. ಇವಾಗ ಅಡುಗೆ ಮಾಡೋದು ಸ್ಟಾರ್ಟ್ ಮಾಡಬೇಕು. ಮಧ್ಯಾಹ್ನದ ಊಟ fish ಕರಿ ಮತ್ತು fish ಫ್ರೈ ಮಾಡ್ತಾಯಿದ್ದೀನಿ ಫ್ರೆಂಡ್ಸ್. ಟೈಮ್ ಬೇರೆ ತುಂಬ ಆಗಿದೆ ಫ್ರೆಂಡ್ಸ್, ಪಟಾಪಟ ಅಡುಗೆ ಮಾಡ್ತೀನಿ. ಬನ್ನಿ, ಅಡುಗೆ ಹೇಗೆ ಮಾಡ್ತಾಯಿದ್ದೀನಿ ಅಂತ ತೋರಿಸ್ತೀನಿ. ಇಲ್ಲಿ ನೋಡಿ ಫ್ರೆಂಡ್ಸ್, ಅನ್ನ ರೆಡಿ ಮಾಡ್ತಾಯಿದ್ದೀನಿ. ಫಸ್ಟ್ ಆಫ್ ಆಲ್ ನೋಡಿರಿ, ಎಲ್ಲ ನೀರೆಲ್ಲ ಒಣಗ್ಬಿಟ್ಟಿದೆ ಇವಾಗ. ಇವಾಗ ಇದು ಪ್ಲೇಟ್ ಅಳ್ಳಾಗ್ಬಿಡ್ತೀನಿ, ಪ್ಲೇಟ್ ಬಂದ್ ಮಾಡಿ.
ನೋಡಿರಿ ಫ್ರೆಂಡ್ಸು, ಫಸ್ಟ್ ಆಫ್ ಆಲು ನಾನು fish curry fish curry ಮಾಡ್ತಾಯಿದ್ದೀನಲ್ಲ, ಅದಕ್ಕೆ ಫಸ್ಟ್ ಆಫ್ ಆಲ್ ಇಲ್ಲಿ ಕಡಾಯಲ್ಲಿ ಎಣ್ಣೆ ಹಾಕಿ ಇಟ್ಟಿದ್ದೀನಿ. ಇಲ್ಲಿ ಅನ್ನ ಅನ್ನ ಅಂತೂ ರೆಡಿಯಾಗಿದೆ. ಅನ್ನ ಇವಾಗೆ ಅದು ದಮ್ ಆಗೋಕ್ಕೋಸ್ಕರ ಈ ಥರ ತವಾ ಮುಚ್ಚಿಟ್ಟಿದ್ದೀನಿ. ಒಜ್ಜೆ ಇಟ್ಟರೆ ಸ್ವಲ್ಪ ಚೆನ್ನಾಗಿನೇ ಅರಳುತ್ತೆ ಅಂತ ಹೇಳಿಬಿಟ್ಟು ಇಟ್ಟಿದ್ದೀನಿ ನೋಡಿರಿ. ಇಲ್ಲಿ ಮತ್ತು fish ಅರ್ಧ ತೆಗೆದಿಟ್ಟಿದ್ದೀನಿ ಫ್ರೆಂಡ್ಸ್. ಇದು ಅರ್ಧ ಸಾರು ಮಾಡೋಕ್ಕೋಸ್ಕರ ಸ್ವಲ್ಪ ಅರಶಿನ ಮತ್ತು ಉಪ್ಪು ಹಾಕ್ತಾ ಹಾಕಿ ಮಿಕ್ಸ್ ಮಾಡಿ ಅದಕ್ಕೆ ಕಲಸಿಡ್ತೀನಿ ನೋಡಿರಿ. ಇದು ಫಸ್ಟ್ ಆಫ್ ಆಲು ಇವಾಗ ಈ ಥರ ಬರೀ ಎರಡೇ ಐಟಮ್ ಹಾಕಿಬಿಟ್ಟು, ಇಷ್ಟೇ ಅರಿಶಿನ ಉಪ್ಪು ಹಾಕಿಬಿಟ್ಟು ಈ ಥರ ಫ್ರೈ ಮಾಡಬೇಕು. ಫ್ರೈ ಮಾಡಿದರೆ ಫ್ರೈ ಮಾಡಿನೇ ನಾನು ಗ್ರೇವಿಯಲ್ಲಿ ಹಾಕೋದು ಫ್ರೆಂಡ್ಸ್, fish ಕರಿಯಲ್ಲಿ. ಕೆಲವೊಬ್ಬರು ಹಸಿ ಮೀನನ್ನೇ ಹಾಕ್ಬಿಡ್ತಾರೆ ಸಾರೆಲ್ಲ ರೆಡಿ ಮಾಡ್ಕೊಂಡು. ನಾನು ಆ ಥರ ನನಗೆ ಅಷ್ಟು ಇಷ್ಟ ಆಗಲ್ಲ ಆ ಥರ. ಅದಕ್ಕೋಸ್ಕರ ನಾನು ಮಾಡುವ ಸ್ಟೈಲಲ್ಲಿ ನಾನು ನಿಮ್ಗೆ ತೋರಿಸ್ತಾ ಇದ್ದೀನಿ. ಮತ್ತು fish ಇದು ಜಾಸ್ತಿ ಖಡಕ್ ಆಗಲ್ಲ ಫ್ರೆಂಡ್ಸ್, ಸ್ವಲ್ಪನೇ. ಅಂದರೆ ಇದು ಫ್ರೈ ಮಾಡ್ಕೊತೀವಲ್ಲ, ಅರ್ಧಂಬರ್ಧ ಫ್ರೈ ಮಾಡ್ಕೋಬೇಕು. ಫ್ರೈ ಮಾಡಿ ಇಟ್ಕೊಂಡಿದ್ದೀನಿ. ಇವಾಗ ನೋಡಿರಿ, ಮತ್ತು ಅರ್ಧ ಎಣ್ಣೆ ತೆಗೆದಿದ್ದೀನಿ, ಇನ್ನೊಂದು ಅರ್ಧ ಎಣ್ಣೆ ಬೇರೆ ಕಡೆಯಲ್ಲಿ ಹಾಕಿಬಿಟ್ಟು ಇಟ್ಟಿದ್ದೀನಿ. ಇವಾಗ ಎಣ್ಣೆ ಅಂತೂ ತುಂಬ ಚೆನ್ನಾಗಿ ಬಿಸಿ ಆಗಿಬಿಟ್ಟಿದೆ. ಇವಾಗ ಈರುಳ್ಳಿ ಹಾಕಿದ್ದೀನಿ ನೋಡಿರಿ. ಮತ್ತು ಇಲ್ಲಿ ಮಸಾಲೆನೂ ರೆಡಿ ಮಾಡ್ಕೊಂಡು ಇಟ್ಕೊಂಡಿದ್ದೀನಿ. ಮಸಾಲೆಯಲ್ಲಿ ಹಸಿಮೆಣ್ಸಿನ್ಕಾಯಿ, ಸ್ವಲ್ಪ ಇದು ಗರಂ ಮಸಾಲ ಮತ್ತು ಬೆಳ್ಳುಳ್ಳಿ. ಇದರಲ್ಲಿ ಶುಂಠಿ ಹಾಕಲ್ಲ ಫ್ರೆಂಡ್ಸ್. ಮತ್ತು ಏನಂದರೆ ಗರಂ ಮಸಾಲ, ಧನಿಯಾ ಮತ್ತು ಟೊಮೆಟೊ, ಉಪ್ಪು, ಸ್ವಲ್ಪ ಅರಿಶಿನ, ಇಷ್ಟೊಂದು ಇಷ್ಟೇ ಹಾಕ್ಕೊಂಡಿದ್ದೀನಿ ನೋಡಿರಿ. ಮತ್ತು ಮತ್ತೇನು ಹಾಕ್ಕೊಂಡಿಲ್ಲ, ಇಷ್ಟು ಹಾಕಿ ಚೆನ್ನಾಗಿ ರುಬ್ಕೊಂಡಿದ್ದೀನಿ. ಮತ್ತು ನೋಡಿರಿ, ಇಲ್ಲಿ ಇದು ಈರುಳ್ಳಿ ಇದೆ ಅಲ್ಲ, ಚೆನ್ನಾಗಿ ಗೋಲ್ಡನ್ ಫ್ರೈ ಬರ್ಬೇಕು ನೋಡಿರಿ. ಆವಾಗಿನವರೆಗೆ ಚೆನ್ನಾಗಿ ಫ್ರೈ ಮಾಡ್ಕೋಬೇಕು. ಇವಾಗಂತೂ ಗೋಲ್ಡನ್ ಫ್ರೈ ಅಂತೂ ಆಗಿಬಿಟ್ಟಿದೆ ನೋಡಿರಿ. ಇವಾಗ ಇದರಲ್ಲಿ ಫಸ್ಟ್ ಆಫ್ ಆಲ್ ಖಾರದ ಪುಡಿ ಹಾಕಬೇಕು ಫ್ರೆಂಡ್ಸ್. ಯಾಕಂದರೆ ಈ ಥರ ಇವಾಗ ಹಾಕಿದರೆ ಸಾರು ತುಂಬಾ ಕಲರ್ಫುಲ್ಲಾಗಿ ಬರುತ್ತೆ, ರೆಡ್ ಕಲರಾಗಿ. ಅದಕ್ಕೋಸ್ಕರ ಇವಾಗ ಫಸ್ಟ್ ಆಫ್ ಆಲ್ ಹಾಕ್ಬಿಟ್ಟಿದ್ದೀನಿ ಖಾರದ ಪುಡಿ. ಇವಾಗ ನೆಕ್ಸ್ಟ್ ಮಸಾಲೆ ಹಾಕ್ಕೊತಾ ಇದ್ದೀನಿ ನೋಡಿರಿ. ಮಸಾಲೆ ಇದು ಹಸಿ ವಾಸನೆ ಹೋಗೋವರೆಗೆ ಚೆನ್ನಾಗಿ ಫ್ರೈ ಮಾಡ್ಕೋಬೇಕು. ಅದು ನಾವು ಫ್ರೈ ಮಾ ಎಷ್ಟು ಚೆನ್ನಾಗಿ ಫ್ರೈ ಮಾಡ್ಕೊತೀವಿ ಅಷ್ಟೇ ಚೆನ್ನಾಗಿ ಟೇಸ್ಟ್ ಬರುತ್ತೆ ಫ್ರೆಂಡ್ಸ್. ಅದಕ್ಕೋಸ್ಕರ ನೋಡಿರಿ, ಇವಾಗೆಲ್ಲ ಚೆನ್ನಾಗಿ ಮಿಕ್ಸ್ ಮಾಡ್ತಾಯಿದ್ದೀನಿ. ಈ ಥರ ಚೆನ್ನಾಗಿ ಮಿಕ್ಸ್ ಮಾಡಿದ ನಂತರ ಆಮೇಲೆ ಹುಣಸೆ ರಸನೂ ಸೈಡಿಗೆ ಇಟ್ಕೊಂಡಿರ್ಬೇಕು ಫ್ರೆಂಡ್ಸ್, ಆಲ್ರೆಡಿ ಇಟ್ಕೊಂಡಿದ್ದೀನಿ. ಇವಾಗ ನೋಡಿರಿ, ಚೆನ್ನಾಗಿ ಫ್ರೈ ಆಗ್ತಾಯಿದೆ. ಎಣ್ಣೆ ಬಿಡಬೇಕು, ಆವಾಗಿನವರೆಗೆ ಫ್ರೈ ಮಾಡಬೇಕು ನೋಡಿರಿ. ನಾನು ಕೆಳಗಡೆ ಕೂತ್ಕೊಂಡು ಅಡುಗೆ ಮಾಡ್ತಾ ಇರೋದು ಇವತ್ತು. ಇವಾಗ ಕ್ಯಾಮ್ರಾ ಐತಲ್ಲ ಫ್ರೆಂಡ್ಸ್, ನಮ್ಮ ರಿಮ್ಶಾ ನೋಡಿರಿ ಇಟ್ಕೊಂಡಿರೋದು. ಇವಾಗ ಮಸಾಲೆ ಎಲ್ಲ ಚೆನ್ನಾಗಿ ಫ್ರೈ ಆಗ್ತಾಯಿದೆ. ಎಣ್ಣೆ ಬಿಡಬೇಕು ನೋಡಿರಿ, ಆವಾಗಿನವರೆಗೆ ಫ್ರೈ ಮಾಡ್ಬೇಕಂತ ಅಂದಿದ್ದಲ್ಲ, ಫ್ರೈ ಅಂತೂ ಚೆನ್ನಾಗಾಗಿದೆ, ಎಣ್ಣೆನೂ ಬಿಟ್ಟಿದೆ. ಇವಾಗ ಇವಾಗ ನೀರು ಹಾಕಿದ್ನಲ್ಲ ಫ್ರೆಂಡ್ಸ್, ಇವಾಗ ಹಾಕಿದ ನಂತರ ಚೆನ್ನಾಗಿ ಸ್ವಲ್ಪ ಕುದಿಬೇಕು ನೋಡಿರಿ. ಇದು ನೀರಂದರೆ ಇದು ಜಾಸ್ತಿ ಗಟ್ಟಿನೂ ಮಾಡಬಾರ್ದು, ಮೀಡಿಯಮ್ ಆಗಿರಬೇಕು, ಚೆನ್ನಾಗಿರುತ್ತೆ.
ಇವಾಗೆ ಅದು ಏನಂತಾರೆ, ಕುದಿಯುವಾಗ ಹುಣಸೆ ರಸ ಹಾಕಬೇಕು ಫ್ರೆಂಡ್ಸು. ಆವಾಗ ಕ್ಯಾಮ್ರಾನೇ ಹಿಡ್ದಿಲ್ಲ, ಅದು ಸ್ಕಿಪ್ ಆಗಿಬಿಡ್ತು, ಸಾರಿ ಫ್ರೆಂಡ್ಸ್. ಈ ಥರ ಕುದಿಯುವಾಗ ಸ್ವಲ್ಪ ಹುಣಸೆ ರಸ ಹಾಕು ಒಂದು ಎರಡು ನಿಮಿಷ ಕುದಿಸಿ ಆಮೇಲೆ ಇದು fish ಫ್ರೈ ಮಾಡಿರ್ತೀವಲ್ಲ, ಇದು ಹಾಕ್ಬೇಕು ನೋಡಿರಿ. ಚೆನ್ನಾಗಿ ಟೇಸ್ಟಿ ಇರ್ತೈತೆ ಫ್ರೆಂಡ್ಸು. ಈ fish ಸಾರಿಗೆ ತುಂಬ ಕಾಂಬಿನೇಷನ್ ಚೆನ್ನಾಗಿರುತ್ತೆ. ಈ ಥರ ಕುದಿಯುವಾಗೆ ಒಲೆ ಸ್ವಲ್ಪ ಸ್ಲೋ ಮಾಡ್ಕೊಂಡ್ಬಿಟ್ಟು ಇದೆಲ್ಲ ಹಾಕಿ ಒಂದು ಐದು ಹತ್ತು ನಿಮಿಷ ಇಟ್ಬಿಟ್ರೆ ಆಯ್ತು ನೋಡಿರಿ, ಸಾರು ರೆಡಿ ಆಗಿಬಿಡುತ್ತೆ. ಇವಾಗ ಇದೆಲ್ಲ ಹಾಕ್ತಾಯಿದ್ದೀನಿ ನೋಡಿರಿ. ಆಯಿತು ಹಾಕೋದು. ಇವಾಗ ಪ್ಲೇಟ್ ಎಲ್ಲ ಬಂದ್ ಮಾಡಿ ಒಂದು ಹತ್ತು ನಿಮಿಷ ಇಟ್ಬಿಡ್ತೀನಿ. ನಮ್ಮ fish ಕರಿ ಅಂತೂ ರೆಡಿ ಆಗಿಬಿಡುತ್ತೆ. ಆವಾಗಿನವರೆಗೆ ನಾನು fish ಫ್ರೈ ರೆಡಿ ಮಾಡ್ಕೊತೀನಿ. ಅದಕ್ಕೂ ಮಸಾಲೆ ಎಲ್ಲ ಹಚ್ಚಿ ಇಟ್ಟಿದ್ದೀನಿ. ಇದಕ್ಕೆ ಮಸಾಲೆ ಎಲ್ಲ ಏನು ಹಚ್ಚಿದ್ದೀನಿ ಅಂತ ನಿಮಗೆ ಹೇಳೇ ಇಲ್ಲ ನೋಡಿರಿ, ಅದನ್ನು ಸ್ಕಿಪ್ ಆಗಿಬಿಟ್ಟಿದೆ, ಸಾರಿ. ಯಾಕಂದರೆ ಮಕ್ಕಳಿಗೆ ಹಸು ಬೇರೆ ಆಗ್ತಾಯಿದೆಯಲ್ಲ ಫ್ರೆಂಡ್ಸ್, ಅರ್ಜೆಂಟ್ ಅರ್ಜೆಂಟಲ್ಲಿ ಅಡುಗೆ ಮಾಡ್ತಾಯಿದ್ದೀನಿ. ಹಾಗೆ ಆದರೆ ನಿಮಗೂ ತೋರಿಸ್ತಾ ಇದ್ದೀನಿ ವಿಡಿಯೋ ಶೂಟ್ ಮಾಡಿ. ಓಕೆ ನೋಡಿರಿ, ಇಲ್ಲಿ ನೋಡಿರಿ ನಮ್ಮ ಅಪ್ಪಗಂತೂ ಹಸು ಆಗ್ಬಿಟ್ಟಿದೆ ಫ್ರೆಂಡ್ಸ್. ಅದಕ್ಕೆ ಮಮ್ಮಿ ನನಗೊಂದು fish ಹಾಕ್ಕೊಡ್ರಿ ಮಮ್ಮಿ, ತಿನ್ಬೇಕು ಅನ್ಸತೈತೆ ಅಂತ ಹೇಳ್ತಾ ಇದ್ದಾನೆ. ನಮ್ಮ ಅಪ್ಪುಗೆ ಇದು ನಾನ್ ವೆಜ್ ಅಂದರೆ ತುಂಬ ಇಷ್ಟ ನೋಡಿರಿ. ಬ್ಯಾಟಿಂಗ್ ಮಾಡ್ತಾ ಇದ್ದಾನೆ ಇವಾಗ, ಕ್ಲಿಯರಿಟಿ ಬರ್ತಾ ಇಲ್ಲ, ಯಾಕಂದರೆ ಅದು ಹೊಗೆಗೆ ಫ್ರೆಂಡ್ಸು ಕ್ಯಾಮ್ರಾ ಎಲ್ಲ ಒಂಥರ ಆಗ್ಬಿಟ್ಟಿದೆ, ಅದಕ್ಕೋಸ್ಕರ ಈ ಥರ ಬಂದಿದೆ ನೋಡಿರಿ. ಇಲ್ಲಿ ನೋಡಿರಿ ಕಡಾಯಲ್ಲಿನೂ ಮಾಡ್ತಾಯಿದ್ದೀನಿ, ಇಲ್ಲಿ ತವಾ ಫ್ರೈನೂ ಮಾಡ್ತಾಯಿದ್ದೀನಿ ನೋಡಿರಿ. ಎರಡು ಥರ ಮಾಡ್ತಾಯಿದ್ದೀನಿ, ಜಲ್ದಿ ಆಗುತ್ತೆ ಅಂತ ಹೇಳಿಬಿಟ್ಟು. ಓಕೆ, ನಮ್ಮ ಅಫು ನೋಡಿರಿ ಹೆಂಗೈತಪ್ಪ ಅಂತ ಕೇಳಿದರೆ ಬಿಸಿ ಐತೆ ಕೇಳ್ತಾ ಇಲ್ಲ. ಇಲ್ಲ ನಾನು ತಿಂದು ನೋಡಿ ಹೇಳ್ತೀನಿ ತಡ್ರಿ ನನ್ನ ಟೇಸ್ಟ್ ಹೆಂಗೈತೆ ಅಂತ ಹೇಳಿ. ನೋಡಿರಿ ಅವನದು ಎಕ್ಸ್ಪ್ರೆಷನ್ ಎಕ್ಸ್ಪ್ರೆಷನ್ ಹೆಂಗೆ ಕ ತೋರಿಸ್ತಾನ, ಚೆನ್ನಾಗೈತೇನಪ್ಪ ಅಂತಂದರೆ ಅವನಿಗಂದ್ರೆ ಫುಲ್ ಇಷ್ಟ ಆಗಿದೆ ಫ್ರೆಂಡ್ಸ್. ನೋಡಿರಿ ರೆಡಿ ಅಂತೂ ಆಗ್ತಾಯಿದೆ. fish ಗ್ರೇವಿನೂ ರೆಡಿ ಆಯಿತು, fish ಫ್ರೈನೂ ರೆಡಿ ಆಯಿತು. ಇವಾಗೆ ನೋಡಿರಿ ಇಲ್ಲಿ ವೈಟ್ ರೈಸ್ ನೋಡಿರಿ, ವೈಟ್ ರೈಸ್ ಚೆನ್ನಾಗಿ ಕಾಂಬಿನೇಷನ್ ಫ್ರೆಂಡ್ಸ್. ಇದರಲ್ಲಿ ವೈಟ್ ರೈಸ್ ಅಂತೂ ರೆಡಿ ಆಗಿದೆ, ಮತ್ತು fish ಕರಿಯನ್ನು ರೆಡಿ ಆಗಿಬಿಟ್ಟಿದೆ ನೋಡಿ. ತುಂಬಾ ಕಲರ್ ಎಷ್ಟು ಚೆನ್ನಾಗಿ ಬಂದಿದೆ ನೋಡಿರಿ. ನಾನು ಆವಾಗ ಹೇಳಿದ್ದೀನಲ್ಲ ಸ್ಟಾರ್ಟಿಂಗ್ ಅಡುಗೆ ಮಾಡುವಾಗ ಖಾರ ಪುಡಿ ಯಾವ ಥರ ಯಾವಾಗ ಹಾಕಬೇಕಂತ ಹೇಳಿಬಿಟ್ಟು, ಆ ಥರ ಹಾಕಿದರೆ ಈ ಥರ ಕಲರ್ ಬರುತ್ತೆ ನೋಡಿರಿ. ತುಂಬಾ ಘಮ ಘಮ ಅಂತ ಇದೆ. ನನಗೂ ಫುಲ್ ಹಸು ಆಗ್ತಾಯಿದ್ದಪ್ಪ ಅಡುಗೆ ಎಲ್ಲ ಮಾಡೋಷ್ಟಿಗೆ. ನನಗೂ fish ಅಂದರೆ ಫೇವ್ರೇಟ್ ಫ್ರೆಂಡ್ಸ್, ಅದಕ್ಕೋಸ್ಕರ ನೋಡಿರಿ ನನಗಂತೂ ಹಸು ಅಂತೂ ಆಗ್ತಾಯಿದೆ. ಇಲ್ಲಿ ಗ್ರೇವಿ ಅಂತೂ ರೆಡಿ ಆಗಿದೆ ಅಲ್ಲ, ಇಲ್ಲಿ ನೋಡಿರಿ fish ಫ್ರೈನೂ ರೆಡಿ ಆಗಿಬಿಟ್ಟಿದೆ. ಆಯಿತು, ಯಾರಿಗೆಲ್ಲ fish ತಿನ್ಬೇಕನ್ನಿಸ್ತಿದೆ ನಮ್ಮ ಮನೆಗೆ ಬರ್ರಿ, ನಾವು fish fry fish gravy ಮಾಡಿಕೊಡ್ತೀನಿ. ಮತ್ತು ಇವತ್ತಿನ ನನ್ನ ನಾನು ಮಾಡಿರುವ fish gravy fish fry ಮಾಡಿರೋದು ನಿಮಗೆ ಇಷ್ಟವಾದರೆ ಪ್ಲೀಸ್ ಲೈಕ್ ಮಾಡಿ, ಕಮೆಂಟ್ ಹಾಕಿ. ಮತ್ತು ಹೊಸದಾಗಿ ಯಾರಾದರೂ ನೋಡ್ತಾ ಇದ್ದರೆ ನಮ್ಮ ವ್ಲಾಗು ಪ್ಲೀಸ್ ಸಪೋರ್ಟ್ ಮಾಡಿರಿ ಫ್ರೆಂಡ್ಸು. ಓಕೆ, ಮತ್ತು ನೆಕ್ಸ್ಟ್ ವ್ಲಾಗಲ್ಲಿ ಸಿಗೋಣ. ಅಲ್ಲಿವರೆಗೆ ಬಾಯ್. ಜೈ ಹಿಂದ್, ಜೈ ಭಾರತ, ಜೈ ಕರ್ನಾಟಕ ಮಾತೆ.